ಅನ್ನಾನ.
ಏನಾತ್ರಿ?
ಏನ ಇನ್ನ ಸಣ್ಣಕ್ಕೆದನು. ನಾ ಲವಂಗ ಮೆಣಸಿನ್ಕಾಯಿ ಇದ್ದಂಗ, ನೀ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದಂಗ ಅಂತ ನಾ ಹೇಳೀನಿ.
ಹೌದ್ರಲ್ಲ. ಏ ಹೇಳಿರ್ಲ.
ಇವೇನ್ ಹತ್ತಾನ ಬಂದು?
ಏನತ್ತಾನು?
ಏನಿ ಲವಂಗ ಮೆಣಸಿನ್ಕಾಯಿ ಆಗು, ಬ್ಯಾಡಗಿ ಮೆಣಸಿನ್ಕಾಯಿ ಆಗು, ನಾನು ಹಾರಿಗೆ ಬರಬೇಕಲ್ಲ ಅಂತ ಹೇಳ್ತಾನ ನೀವು.
ಹಾ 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 ಹಾ
ಒಳ ಒಳ.
ಹಾ ಹಾ ಹೌದಲ್ಲ, ಅವನ ಹಾರಿಗೆ ಬರಬೇಕಂತ ಹೇಳ್ತಾನ ಅವ.
ಬರಬೇಕಂತ ಹೇಳ್ತಾನ. ಅದಕ್ಕೆ ಒಪ್ಕೊಂಡ ಮಾಸ್ತರ್.
ಹೌದ್ ಹೌದ್ರಲ್ಲ.
ಮತ್ತ ನಾನು ಒಳ್ಳಿಲ್ಲ, ನನಗೆ ಎಲ್ಲಿ ಕುಟ್ಕೋತಾನ ನೀವು?
ತೆಳಗ ವಾಳಬೇಕಲ್ಲ ಮತ್ತ.
ಇನ್ನು ತಂದು ತಾನ ವಾಪಸ್ ಕುಟ್ಕೋತಾನ.
ಆ ಸೂರ್ಯನವನು ಹಿಂದೆ ಕೊಟ್ಟತಾನಲ್ಲ.
ಹಿಂದ ಕೂಡ್ತಾನೈತ್ರ ಸೂರ್ಯನ ಅವನ ಹಿಂದ. ಅದು ತಳನು ಅಡ್ಡಾಗ್ಲೈತಿ ಬಿಡ್ರಿ ಮತ್ತ.
ಹೌದು ಹೌದು,
ಅಲ್ಲಿ ಕುಟ್ಟಿದ್ರ ನಡಿದೈತ್ಲೆ.
ಹೌದೌದು.
ಹಂಗ ಮಾಡ್ಲಾಕ್ ಬರಂಗಿಲ್ಲ.
ಹಂಗ್ಯಾಂಗ ಮಾಡಾಕ್ ಬರ್ತೈತಿ?
ಇವ ಏನು ಮಾಡಾಕತ್ಯಾನು?
ಹಾ ಹಾ ಹಾ.
ಹೆಂಗಾಗಬೇಕು? ಅಡಮಳಿ ಬಿದ್ದು ಬೆಳಿಗ್ದಾಗ ಹೆಂಗ ಓಡಾದಾರ ನೋಡ್ಲ, ಯಾರು ಹಿಡಿಯಕ್ ಹೋದವ್ರ ಗತ್ಲಿ.
ಹರಿಹ.
ಗಡಿಗ್ಯಾಗ ಹೊಟ್ಟೆ ಗಡಿಗ್ಯಾಗ ಬೆಳದೇದೇರೋ ಗಡಿಗೆ ಪುಣ್ಯದಿಂದಲೇ
ಪುಣ್ಯದಿಂದಲೇ ಉಳದಿದಿರೋ,
ಗಡಿಗೆ ಪುಣ್ಯದಿಂದ
ದಿಂದಲೇ ಉಳದಿದಿರೋ. ಆ
ಏ ಗಡಿಗ್ಯಾನ ಅಡಗೆ ಗಡೆ ಬೇಡೆ ಮಾಡಿ ನಕ್ಕಿ
ಗಡಗೆ ತೊಳೆದಿದಿರೋ ಗೆಯಾಗ ಗಾಗೆಯ ಗಾಗೆಯ.
ಏ ಗಡಿಗ್ಯಾನ ಅಡಗೆ ಗಡೆ ಬೇಡೆ ಮಾಡಿ ನಕ್ಕಿ ಗಡಗೆ ತೊಳೆದೇರೋ
ಗಡಬೇಡೆ ಮಾಡಿ ನಕ್ಕಿ ಗಡಗೆ ತೊಳೆದಿದಿರೋ ಗೆಯಾಗ ಗಾಗೆಯ ಗಾಗೆಯ.
ಗಡಿಗೆ ಪುಣ್ಯ ಪಡಬೇಗೆ ಹೊಳದೇರೋ ಗಡಿಗೆ ಹುಡುಕಲು ಏ ಭವಕ
ಎಳದಿದಿರೋ ಗಡಿಗೆ ಹುಡುಕಲು ಈ ಭವಕ ಎಳದಿದಿರೋ. ಆ
ಏ ಗಡಗೆ ಮೇಲೆ ಬೇನ
ಕರ್ಣ ಪೋದ ವರ್ಷಿ ಈ ಜನ್ಮ ಕಳದಿರೋ ಹಾಗೆಯಾಗ ಗಾಗೆಯ ಗಾಗೆಯ.
ಜನಮ ಏ ಗಡಗೆ ಮೇಲೆ ಬೇನ ಖಾನ ವರ್ಷಿ ಜನಮ
ಕರ್ಣ ಪೋದ ವರ್ಷಿ ಈ ಜನ್ಮ ಕಳದಿರೋ ಹಾಗೆಯಾಗ ಗಾಗೆಯ ಗಾಗೆಯ.
ಸುಡ್ಗಾಡ್ದಾಗ ಬಿದ್ದ ಹೊತ್ತಗಳದೇರೋ ಸಡು ಎಲ್ಲೆ ನೇಮತೆ
ಎಲ್ಲದ ನಿಮ್ಮ ತೇರ ಎಳದಿರೋ, ನಿಮ್ಮ ತೇರ ಎಳದಿರೋ.
ಸಡು ಎಲ್ಲೆ ನೇಮತೆ
ಆ
ಏ ಪಡಬೇಗೆ ಅಂದೆ ಬಾಡಿ ರಾಜು ಏನಂದು ತಿಳಿದೆ
ಕಾಶಿ ಮಗ ಈ ಜನ್ಮ ಕಳದಿರೋ ಹಾಗೆಯಾಗ ಗಾಗೆಯ ಗಾಗೆಯ.
ಏ ಪಡಬೇಗೆ ಅಂದೆ ಬಾಡಿ ರಾಜು
ರಾಜು ಕಾಶಿ ಮಗ ಏನೆಂದ ತಿಳಿದಿರೋ ಹಾಗೆಯಾಗ ಗಾಗೆಯ ಗಾಗೆಯ. ಆ
ಏನ್ ಹೇಳತ್ತಾರ ಮಾಸ್ತರ?
ಏನ್ ಹೇಳ್ಕೊತ ಬಂದಾರ್ರಿ?
ಏ ಬಾಳ್ ಚಂದ ಹೇಳ್ಕೊತ ಬಂದ್ರಲ್ಲ.
ಹಾ ಹಾ, ಬಾಳ್ ಚಂದ ಹೇಳ್ಕೊತ ಬಂದಾರ್ರಿ.
ಮಾಸ್ತರ್, ನಾವ್ ಒಂದ್ ಬೆಂಕಿ ಬಿಟ್ಟೈತೆ, ನಾವ್ ಒಂದ್ ಅನ್ನಾನ.
ಏನಾತ್ರಿ?
ಏನ ಇನ್ನ ಸಣ್ಣಕ್ಕೆದನು ನಾ ಲವಂಗ ಮೆಣಸಿನ್ಕಾಯಿ ಇದ್ದಂಗ, ನೀ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದಂಗ ಅಂತ ನಾ ಹೇಳೀನಿ.
ಹೌದ್ರಲ್ಲ? ಏ ಹೇಳಿರ್ಲ.
ಇವೇನ್ ಹತ್ತಾನ ಬಂದು ಏನಿ ಲವಂಗ ಮೆಣಸಿನ್ಕಾಯಿ ಆಗು ಬ್ಯಾಡಗಿ ಮೆಣಸಿನ್ಕಾಯಿ ಆಗ ನಾನು ಹಾರಿಗೆ ಬರಬೇಕಲ್ಲ ಅಂತ ಹೇಳ್ತಾ ನೀವು.
ಏನತ್ತಾನು? ಹಾ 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 ಹೌದಲ್ಲ, ಅವನ ಹಾರಿಗೆ ಬರಬೇಕಂತ ಹೇಳ್ತಾನ ಅವ.
ಬರಬೇಕಂತ ಹೇಳ್ತಾನ. ಅದಕ್ಕೆ ಒಪ್ಕೊಂಡ ಮಾಸ್ತರ್.
ಹೌದ್ ಹೌದ್ರಲ್ಲ.
ಮತ್ತ ನಾನು ಒಳ್ಳಿಲ್ಲ ನನಗೆ ಎಲ್ಲಿ ಕುಟ್ಕೋತ ನೀವು?
ತೆಳಗ ವಾಳಬೇಕಲ್ಲ ಮತ್ತ.
ಇನ್ನು ತಂದು ತಾನು ವಾಪಸ್ ಕುಟ್ಕೋತಾನ.
ಆ ಸೂರ್ಯನವನು ಹಿಂದೆ ಕೊಟ್ಟತಾನಲ್ಲ.
ಹಿಂದ ಕೂಡ್ತಾನೈತ್ರ ಸೂರ್ಯನ ಅವನ ಹಿಂದ. ಅದು ತಳನು ಅಡ್ಡಾಗ್ಲೈತಿ ಬಿಡ್ರಿ ಮತ್ತ.
ಹೌದು ಹೌದು,
ಅಲ್ಲಿ ಕುಟ್ಟಿದ್ರ ನಡಿದೈತ್ಲೆ.
ಹೌದೌದು.
ಹಂಗ ಮಾಡ್ಲಾಕ್ ಬರಂಗಿಲ್ಲ.
ಹಂಗ್ಯಾಂಗ ಮಾಡಾಕ್ ಬರ್ತೈತಿ?
ಇವ ಏನ್ ಮಾಡಾಕತ್ಯಾನು?
ಹಾ ಹಾ ಹಾ.
ಅದಕ್ಕ ಜ್ಞಾನದವಂತ ಮನುಷ್ಯ ನಿಂಬಲ್ಲಿ ಜಗಳ ಜ್ಞಾನದ ಮಾತು ಹುಟ್ಟತಾವ.
ಏ ಹುಡ್ತಾವ.
ಇಂಥ ಗಂಡಸರು ಹಿಂಬಲ್ ಮಾತಾಡ್ರೆ ಏನಾಕೈತಿ ಗೊತ್ತೈತೇನ?
ಏನಾಕತ್ರಿ?
ಕೂತವ್ರನ್ನ ನಾಲ್ಕು ಮಂದಿನ ಎಬ್ಬಿಸಿ ಕಳಿಸಿ ಬಿಡ್ತಾರೆ ಇವ್ರು.
ಹೌದ್ ಹೌದ್ರಲ್ಲ.
ಏನೇನು ಮಾತಾಡ್ಯಾನು?
ಏನ್ ಮಾತಾಡನ್ರಿ?
ನಾವು ಗಣಪತಿ ವಿಷಯದಾಗ ಕಂಚ ಗಂಧರ್ವ ಶ್ರಾಪ ಆತು, ಇಲ್ಲಿ ವಾನ ಈಗ ಆಗ್ಯಾಯ್ತು.
ಹೌದಲ್ಲ.
ಕೃತಾಯುಗದಾಗ ಮತ್ತು ತ್ರೇತಾಯುಗದಾಗ ಆ ವಾಹನ ಬಿಟ್ಟು ಈ ವಾಹನ ತಗೊಂಡಾಗ ಅವು ಎಲ್ಲೆಲ್ಲಿ ಹೋಗ್ಯಾವ, ಏನು ಮಾಡ್ಯಾವ, ಈಗ ಸದ್ಯಕ್ಕೆ ಎಲ್ಲಿ ಅದಾವ, ಅವತನ ಎಲ್ಲಿ ಓಡಿಸಿದ ಅಂತ ಕೇಳಿದ್ದು ನಾವು.
ಹಾ ಹಾ. ಹೌದ್ರಿ. ಹಾ ಹಾ ಹಾ. ಏ ಕೇಳಿದ್ರಲ್ಲ.
ಅದನ್ನ ಹಾಡಿನಾಗ ಹೇಳಿ ಅಂತ ಹಾಡಿನಾಗ ಹೇಳಿದ್ದು ನಮ್ಗೆ ಗೊತ್ತೈತ್ಲೆ.
ಹೌದಲ್ಲ.
ಆ ವಾಹನ ಹಾದು ಎಲ್ಲಿ ಏನೇನು ಮಾಡಾಕತ್ತು ಅದಕ್ಕೆ ಹೇಳ್ತಾನವ.
ಹಾ ಹಾ. ಹೌದು. ಹಾ ಹಾ.
ಕತ್ತಿ ಕುದುರೆಕ್ಕಿಂತ ಕತ್ತಿಗೆ ಸಾಕಬಾರ್ದು, ಕುದುರೆನ ಸಾಕಬೇಕು.
ಹೌದು ಹೌದ್ರಲ್ಲ. ಹಾ ಹಾ.
ಹೌದಿಲ್ಲ?
ಹೌದು.
ಶ್ರೀಮಂತನ ಇದಾಗೋಕ್ಕಿಂತ ಬಡವನ ಹೆಂಡತಿ ಆಗಬೇಕು.
ಹೌದಲ್ಲ.
ಭಾಳ ಶಾನೆ ಅದಾನ.
ಏ ಭಾಳ ಶಾಣೆ ಅದನ್ರಿ.
ಇವನ್ ಏನಾಗೈತಿ ಗೊತ್ತೈತೇನ?
ಹಾ ಹಾ. ಏನಾಗಿತ್ರಿ?
ಕತ್ತಿ ಯಾವಾರ ಇವಂಗೂ ಗೊತ್ತಿಲ್ಲ ಅದ.
ಏ ಗೊತ್ತಿಲ್ಲ ಗೊತ್ತಿಲ್ಲ.
ತಮ್ಮ ಕತ್ತಿ ಒಮ್ಮೆ ತೆಪ್ಪಿ ಕನಿಷನಾಗ ಬತ್ತಂದ್ರ ಅವನ ದೈವ ತರದೈತಿ, ಲಕ್ಷ್ಮಿ ಬರ್ತಾಳಂತಾರ ಅಲ್ಲಿ.
ಹಾ ಹಾ ಹಾ. ಹೌದಲ್ಲ, ಕತ್ತಿ ಕನಸಿನಾಗ ಬಂದ್ರ.
ಆಹಾ, ಕುದುರೆ ಬತ್ತಂದ್ರ ಬೆಕ್ಕಿ ಅಂತಾರ ಅವ್ರ ಮನ್ಯಾಗ.
ಹೌದು ಹೌದ. ಏನ್ ಬರ್ತೈತಿ? ಹಾ ಹಾ, ಬೆಂಕಿ ಐತಾರ.
ಮತ್ತ ಕತ್ತಿನ ಕೆಟ್ಟ ಇತ್ತಂದ್ರ ಒಂದ್ 4 ವರ್ಷ ಮಳಿ ಹೋಗೈತಿ.
ಹೌದಲ್ಲ. ಹಾ ಹಾ, ಹೊಕ್ಕತ್ರಿ.
ಆ ಮಳಿ ಹೋದ ಹೇಳಿದಾಗ ಎಲ್ಲಾರು ಕೂಡಿ ಕತ್ತಿ ಕೊಳ್ಳಾಗ ಹಾರ ಹಾಕ್ತಾರ.
ಏನ್ ಮಾಡ್ತಾರು? ಏ ಹಾರ ಹಾಕ್ತಾರ.
ಆ ಮಳಿ ಬೀಳ್ಲಿಕ್ಕ ಕತ್ತಿನ ಮೆರವಣಿಗೆ ಮಾಡ್ತಾರ.
ಕತ್ತಿ ಕಾಲನ್ನ ಹಿಡಿತಾರ.
ಅವಾಗ ನಿನ್ನ ಕುದುರೆ ಎಲ್ಲಿ ಹೋಗಿತ್ತು, ಎಲ್ಲಿ ಮಕ್ಕೊಂದಿತ್ತು?
ಕುದುರೆಯಲ್ಲಿ ಹೋಗಿತ್ತು, ಹಾ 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 ಹಾ.
ಹಿಂಗ ಮಾತಾಡ.
ಹೌದಲ್ಲ.
ಹೌದಿಲ್ಲ?
ಹೌದು ಹೌದು ಹೌದು.
ಇಲ್ಲಿ ಕತ್ತಿ ಹೆಚ್ಚೈತಿ,
ಹಾ ಹಾ, ಕತ್ತಿ ಹೆಚ್ಚೈತಿ.
ಕತ್ಯದಿಂದನ ಶ್ರೇಷ್ಠ ಐತಿ.
ಹೌದಲ್ಲ.
ಅದಕ್ಕೆ ಏನಾಯ್ತು ಇನ್ನೊಂದು ಮಾತು ಹೇಳ್ತಾನು.
ಏನ್ ಹೇಳ್ತಾನು?
ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ, ಅವಾಗ ಆದಿ ಒಳಗೆ ಯಾರು ಇಲ್ಲ ತೀವಿ ಹೇಳ್ತಾನ.
ಹೌದಲ್ಲ. ಏ ಹೇಳ್ತಾನ ಹೇಳ್ತಾನ.
ಹೌದಿಲ್ಲ?
ಹೌದಲ್ಲ.
ಆದಿ ಅನಾದಿ ಬಡ್ಡಿ ಬುನಾದಿ ಹಿಡಿದು ನೋಡ.
ಹಾ ಹಾ ಹಾ.
ಮೊದಲಿಗೆ ಇತ್ತ ನಿರಂಕಾರ, ಆವಾಗ ನಿರಂಕಾರ ಮುರಿದ ಆಕಾರ ಮಾಡಿದಕ್ಕೆ ಯಾರ?
ಹೌದು ಹೌದ. ಆಕಾರ ಮಾಡ್ದಕ್ಕೆ ಯಾರ್ರಿ?
ನಿರಂಕಾರ ಇದ್ ಮೊದಲು ಇತ್ತ ನಿರಂಕಾರ.
ಹೌದಲ್ಲ.
ನಿರ್ಮಯ ಶಕ್ತಿ ತಾ ಕೂತ
ಹಾ, ಇಚ್ಛಾಶಕ್ತಿ ಹೇಳ್ತಾಳೆ.
ತನ್ನ ಇಚ್ಛಾ ಪ್ರಕಾರ ಮುರಿದು ಮಾಡ್ಯಾಳ, ತಾನೇ ನಿರ್ಮಾಣ.
ಹೌದ್ ಹೌದಲ್ಲ.
ಅಲ್ಲಿ ನಮ್ಮವ್ವ ಭೂಮಿ ತಯಾರು ಮೊದಲು ಮಾಡಿದಾಳ.
ಏ ಮಾಡ್ಯಾಳಲ್ರಿ.
ಇವ್ರು ಬಸವಣ್ಣ ಅಲ್ಲಿ ಕಡೆ ಬಂದಾನ, ಇಲ್ಲಿ ಅವ ನಿನಗ ನನಗ ಗಜ ಗಜ ಅಂತಾರ ಬರಕೈತಿ.
ಹಾ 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 ಹಾ. ಬರ್ಕೈತೆ.
ಹೌದಿಲ್ಲ?
ಹೌದ್ ಹೌದು.
ಮತ್ತೊಂದು ಹೇಳ್ತಾನು, ಏಕ ಅಲ್ಲಾನದಿಂದ ಲೋಕ ಆಗೈತಿ.
ಏನ್ ಹೇಳ್ತಾರು? ಹಾ ಹಾ ಹಾ.
ನಿಮ್ಮ ಅಮ್ಮ ಎಲ್ಲಿದಾಳು ಕುರಾನದೊಳಗೆ ಹೇಳಂತ ನಾವು.
ಹಾ ಹಾ.
ತಮ್ಮನಿ ಆದ್ರೂ ಬುಕ್ಕಾರಿ ಒಂದ್ ಹಾದಿರಿ ಓದ್ಕೊಂಡೇನು ಇಲ್ಲ, ನನಗೆ ತಿಳಿವತ್ತಾಗೈತಿ.
ಹೌದೌದೌದೌದು.
ಅದ ಕುರಾನದೊಳಗ ಮೊದಲೇ ಪಾನದೊಳಗ ಬರ್ದಿಟ್ಟಾರ.
ಏನಂತ ಬರ್ದಿಟ್ಟಾರು?
ತಾಯಿ ಪಾದದ ತಳಗ ಸ್ವರ್ಗ ಐತೆ ಯಾಕೆ ಬರ್ದ್ರ?
ಹಾ ಹಾ, ತಾಯಿ ಪದದೊಳಗ ಸ್ವರ್ಗ ಐತಿ ಬರ್ದಾರ.
ಹಾ, ಅದ್ರಾಗ ನಿಮ್ಮ ಅಪ್ಪ ಅದಾನ.
ಅದಾನ ಅದಾನ್ರಲ್ಲ.
ಅಲ್ಲಿ ಅಂದ್ರ ಈಗ ಹೆಂಗೈತಿ ನೋಡು, ಅಮ್ಮ ತಳಗದಾಳ ಇಲ್ಲಿ.
ಹೆಂಗ್ರಿ? ಹೌದ್ರಲ್ಲ.
ಅವಾಗ ಅಲ್ಲ ತೋದಿರ್ತಾರ ಇವ್ರು ಮ್ಯಾಗಿನವ್ನ ಕರಿಯಾಕ.
ಹಾ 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 ಹಾ.
ಇದ್ದಕ್ಕೆ ನಮ್ಮ ಅವ್ವ ತಳದಾಗ ಅದಾಳ ಆಕೆ.
ಆಕೆ ಕಾಣ್ತಾಳತ್ತ, ಆಕಿನ ಒದರಿಲ್ಲ.
ವರ್ಣಲಿಲ್ಲ.
ನಿಮ್ಮ ಪರಮಾತ್ಮ ಸಿಕ್ಕಿಲ್ಲ ಅಂತ ಹೇಳಿ ಒದರ್ಯಾರ ಅವ್ರನ್ನ.
ಹಾ, ಅವನು ಹೋದ್ರ ಯಾರ?
ಅವನು ಒದರ್ಯಾರ.
ಇಲ್ಲಿ ಏನಾತು?
ಹೌದಲ್ಲ.
ಇಲ್ಲಿ ಅವ ಅದಾಳು, ತಾಯಿ ಪಾದದ ತಳಗ ಸ್ವರ್ಗ ಐತಿ ಕುರಾನದೊಳಗ ಬರ್ದಿಟ್ಟಾರ.
ಹೌದಲ್ಲ.
ಇನ್ನೇನ್ ಹೇಳ್ತಾನ ಗೊತ್ತೈತೆ ನಾವು?
ಏನ್ ಹೇಳ್ತಾನು?
ಹೆಣ್ಮಗಳ ಮೊದಲೇಕ ಬಂದು ಹೇಳಿದ, ನನ್ನ ಜೀವಾತ್ಮ ಗಂಡ ಶರೀರ ಹೆಣ್ಣು ಅಂದವ ಅವ.
ಹಾ. ಏ ಹೌದ್ರಲ್ಲ.
ಹೌದಿಲ್ಲ?
ಏ ಜೀವಾತ್ಮನ ಶ್ರೇಷ್ಠ ಮಾಡಿ ಹೋಗ್ಯಾನ್ರಿ ಅವ.
ಹಾ, ಅದ ಗಂಡ ಅಂತ ಹೇಳ್ಯಾನ, ಶರೀರ ಹೆಣ್ಣ ಅಂತ ಹೇಳ್ಯಾನ.
ಹೌದ್ರಲ್ಲ. ಹಾ ಹಾ ಹಾ.
ನನ್ನ ಜೀವಾತ್ಮ ಇಲ್ಲ ಅಂತ ನಿನ್ ಶರೀರಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತಾನ.
ಶರೀರ ಬೆಲೆ ಇಲ್ಲ, ಎದಕ್ಕೂ ಬರಂಗಿಲ್ಲ ಇನ್ನು ಶರೀರ.
ಮತ್ತ ಸುಜಾತ ಹಾಡದಳಂದ್ರ ಏನು ನೋಡಿ ಗಂಡ ಅಂತಾರ, ಇವ ಕೇಳ್ತಾನ.
ಹೌದಲ್ಲ.
ಎಲ್ಲಿ ಬಿಟ್ರಿ ಕಾಕ ಅವ್ನ ಜರ ತಗೊಂಡ್ ಬರ್ಲಿ ಇಲ್ಲಿ ಮುಂದ.
ಹಾ ಹಾ, ಸುಳ್ಳು ಎಲ್ಲಿ ಹೊಂಟಾರ ನೋಡ.
ಹೌದಿಲ್ಲ?
ಮನ್ಯಾಗ ಸತ್ತಾರ ಅಂತ ಹೇಳಿ.
ಹಾ ಹಾ.
ಹಾ ಹಾ, ನೀ ಹಂಗ ಮಾಡಕ್ ಹೋಗ್ಬೇಡ.
ಹಂಗ ಮಾಡಬೇಡ ಅಂಜಿ.
ಒಟ್ಟ ಒಂದು ದಂಡಿ ಹಿಡಿದ್ರ ಬಿಡಬಾರ್ದು, ಅಳಿಗ್ಯಾಡಕ್ ಜಾಗ ಇದ್ದಿರಬಾರ್ದು.
ಇವ್ರು ನಾಲ್ಕು ಮಂದಿ ಯಾಕೆ ಸತ್ತಾರನ?
ಹಾ ಹಾ, ಒಬ್ಬನ ಮನ್ಯಾಗ ಸತ್ತಾರ.
ಒಬ್ಬನ ಹೋಗ್ಬೇಕಲ್ಲ, ನಾಲ್ಕು ಮಂದಿ ಯಾಕೆ ಕೊಟ್ರು? ಏ ಕುಲ್ಗೇಡಿ ಕೊಡ್ರೆ.
ಹೌದಿಲ್ಲ?
ಆ
ಅದಕ್ಕೇನ್ ಹೇಳ್ತಾರು ಇವರು?
ಏನ್ ಹೇಳ್ತಾರು?
ಸ್ವಯಂ ಪರಮಾತ್ಮ ಇದ್ದೊಳಗ ಶಿವಪುರಾಣದೊಳಗ ಬರೆದಿಟ್ಟಾರ.
ಹೌದ್ರಲ್ಲ. ಹಾ ಹಾ.
ಪ್ರಪ್ರಥಮದೊಳಗ ಸ್ವಯಂ ಪರಮಾತ್ಮನ ಜೋಡಿ ಪ್ರಕೃತಿ ಅಂತಕ್ಕಂಥ ದೇವಿ ಅದಾಳ.
ಹೌದ್ರಿ. ಹೌದ್ರಿ, ಪ್ರಕೃತಿ.
ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿ.
ಹೌದ್ರಲ್ಲ. ಸೃಷ್ಟಿ.
ಪ್ರಥಮದಲ್ಲಿ ಇದ್ದವಳ ಪ್ರಕೃತಿ ಅಂತ ಬರೆದಿಟ್ಟಾರ.
ಏ ಬರೆದಿಟ್ಟಾರ.
ನಿನ್ನ ಪರಮಾತ್ಮನ ಒಂದೊಂದು ಅಕ್ಷರ ನಾಳೆ ಮುಂಜಾನೆ ಬಿಡಿಸಿ ಹೇಳ.
ಹಾ ಹಾ, ಪರಮಾತ್ಮ.
ಹಾ ಹಾ.
ಹೌದ್ರಲ್ಲ.
ಮತ್ತೊಂದೇನು ಕೇಳ್ಯಾನು?
ಏನ್ ಕೇಳ್ಯಾನು?
ಮೂಲಭೂತ ಮಹಾಭಾರತ ರಾಮಾಯಣ ಆಗಬೇಕಾದ್ರೆ ಏನು ಕಾರಣ ಇತ್ತು?
ಹಾ ಹಾ, ಏನ್ ಕಾರಣ ಐತತ್ ಕೇಳ್ಯಾನ.
ಇದನ್ನ 3 ದಿನ ತನ ಹೇಳತ್ ಹೇಳ್ಯ ನಾವು.
ಹೌದ್ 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 ಹೌದು.
ತಮ್ಮ ನಿನ್ನಗಟ್ಲಿ ಇಲ್ಲದ ಹೇಳಿ ಇಲ್ಲಿಗೆ ಚೆನ್ನವನ್ಸು ಮ್ಯಾಲಲ್ಲಿದ ಎಟ್ಟು ಬರ್ತೈತೆ ಅಟ್ ಅಚ್ಚುತ ಕೆಲಸ ಮಾಡೋಣ ಇವತ್ತ.
ಅಲ್ಲ ಅಲ್ಲ. ಹೌದ್ ಹೌದ.
ಅವಾಗ ಏನಾಗಿತ್ತಂದ್ರ, ದ್ರೌಪದಿ ದ್ರೌಪದ ರಾಜನ ಮನಿ ಒಳಗ ತಲಿ ಹಿಕ್ಕೋತ ನಿಂತಿದ್ದಳ.
ಏನಾಗಿತ್ತು? ಹಾ. ಹೌದಲ್ಲ. ಹಾ ಹಾ ಹಾ.
ನಿತ್ತಾಗ ಏನಾತು?
ಹಾ.
ಏನಾಕದ್ರಿ?
ಆಕಿ ಮನಿ ಮುಂದೆ ಒಂದು ನೀರಿನ ಛಾಯಾ ಬಿದ್ದಿತ್ತ.
ಹೌದ್ ಹೌದು.
ಆ ಛಾಯಾ ನೋಡಿ ಏನ್ ಮಾಡ್ತಾನ ದುರ್ಯೋಧನ?
ಏನ್ ಮಾಡ್ತಾನ್ರಿ?
ದೋತ್ರ ಚಾಳಿ ಹೋಗುವಾಗ ಮ್ಯಾಗೆ ಬಿಸಿಬಿಟ್ಟೆವು.
ಹೌದ್ ಹೌದು.
ಇವ್ ಗೊತ್ತಾಗ್ಲಿಲ್ಲ ಅದ.
ಏ ಗೊತ್ತಾಗ್ಲಿಲ್ಲ.
ಅವಾಗ ದ್ರೌಪದಿ ಅಂತಾಳ, ಕುಡ್ಡನ ಮಗ ಕುಡ್ಡ ನೋಡಂದ್ರಕಿ.
ಏನತ್ತಾಳು? ಹೌದೌದು, ಬರಬ್ಬರಿನ ಅಂದ ಅಲ್ಲ.
ಇದು ಮಹಾಭಾರತ ಆದದ್ದು ಮೂಲಭೂತ ಕಾರಣ ಹೆಣ್ಣಿನದಿಂದನ.
ಹೌದ್ ಹೌದ್ರಿ.
ಒಂದ್ ರಾಮಾಯಣ ಆಗಬೇಕಾದ್ರೂ ಹೆಣ್ಣಿನದಿಂದನ.
ಹೌದು.
ಈ ಜಗತ್ತ ನಡಿಬೇಕಾದ್ರ ಹೆಣ್ಣಿನದಿಂದನ.
ಹೌದ್ ಹೌದ್ರಿ.
ನಿನಗ ತವ್ರ ಮನ್ಯಾಗ ಯಾಕ ಜಾಗ ಇಲ್ಲ ಕೇಳ್ತಾನ ನಾವು.
ಏ ಕೇಳಾಕತ್ತಾನ್ಲ.
ತಮ್ಮ ತಳದಾಗ ಒಂದು ಸರಾಪ ಆಗೈತಿ. ಅದು ಏನಾಗೈತಿ?
ಏನಾಗೈತ್ರಿ? ಹೌದು.
ಇವ್ರ ನಾವು ಹೇಳೋದು ಬೇಡ.
ಹೌದಲ್ಲ.
ಈಗ ಲಕ್ಷ್ಮಿ ಯಾರ ಮನ್ಯಾಗೂ ಸ್ಥಿರವಾಗಿ ನಿಲ್ಲಂಗಿಲ್ಲ.
ಹೌದ್ ಹೌದ್ರಿ.
ನಿಲ್ಲಂಗಿಲ್ಲ.
ಇಂದ ಇವ್ರ ಕಡೆ ಇರ್ತಾಳ, ನಾಳೆ ಮತ್ತೊಬ್ಬರ ಕಡೆ ಇರ್ತಾಳ.
ಹೌದ್.
ಹೌದು.
ಹೌದಿಲ್ಲ?
ಹೌದ್ರಲ್ಲ.
ಆದ್ರ ಲಕ್ಷ್ಮಿನ ಬೇಕತ್ತ ಎಲ್ಲಾರು ತಪ ಮಾಡ್ತಾರ.
ಏ ಮಾಡ್ತಾರ ಮಾಡ್ತಾರ್ರಿ.
ಆಕಿಗೆ ಒಬ್ರು ಶ್ರಾಪ ಆಗೈತಿ.
ಹೌದು.
ಯಾವ್ದ್ರ ಸಲುವಾಗಿ ಐತಿ, ಯಾವ ಟೈಮ್ದಾಗ ಆಗೈತಿ, ಅದ್ರ ಗೋಷ್ಠಿಕವಾಗಿ ಹೆಣ್ಮಗಳು ಇಲ್ಲಿ ಹುಟ್ಟಿದ ಮನ್ಯಾಗ ಇರಂಗಿಲ್ಲ.
ಹೌದ್ರಲ್ಲ. ಹೌದ್ ಹೌದು.
ಅವ್ರು ಇನ್ನೊಂದು ಮನ್ಯಾಗ ಜನ್ಮ ಮಾಡ್ತಾರ.
ಹೌದ್ ಹೌದ್ರಿ.
ಜರ್ ಹೆಣ್ಮಕ್ಳು ಹೋಗಿ ಆ ಮನ್ಯಾಗ ಕಾರ್ಲಿಲ್ಲ ಅಂದ್ರ, ಈಗ ಮನಿ ಒಳಗೆ ಏನ್ ಮಾಡ್ತಾರೋ, ನೀ ಮದ್ವಿ ಮಾಡ್ಕೊಂಡು ಹೊಂಟೆ ಅಂದ್ರ ಅಲ್ಲಿ ಒಂದು ಶೇರ ಅಕ್ಕಿ ತುಂಬಿ ಇಟ್ಟಿರ್ತಾರ.
ಹೌದ್ರಲ್ಲ. ಹೌದು. ಏ ಇಟ್ಟಿರ್ತಾರಲ್ರಿ.
ಹೌದಿಲ್ಲ?
ಹೌದು.
ಹೆಣ್ಮಗಳು ಬಂದಳಂದ್ರ
ಏನ್ ಮಾಡ್ತಾರ್ರಿ?
ಅದನ್ನ ಬಲಗಾಲ್ಲೇ ಒದ್ದ ಒಳಗ್ ಹೋಗ್ಕಾಳ.
ಏ ಹೊಕ್ಕಾಡ್ರಿ.
ನಿನ್ನ ಮನಿ ಏನು ಮಾಡಾಕ ಒದ್ದು ಹೋದಳ.
ಹೌದ್ ಹೌದು.
ಇದನ್ನೊಂದು ನಾಳೆ ತನಕ ಬಂತ ಹೇಳ.
ಏ ಹೇಳ್ತಾನ ಹೇಳ್ತಾನ ನೋಡೋನ್ಲ.
ಹೌದಿಲ್ಲ?
ಹಾ.
ಮೂಲಭೂತ ಕಾರಣ ಯಾರ ಅದು ನಿಂದ ಖುಲ್ಲ ಆತ.
ಹೌದ್ ಹೌದ್ರಿ.
ಮತ್ತೊಂದು ಯಾವಾರ ಎದಕ್ ಬಂದಾನು?
ಹಾ.
ಎದಕ್ ಬಂದಾನ್ರಿ?
ಈಗ ಬಾಳ ಮಾತಾಡೋದು ಬೇಡ, ಇನ್ನೊಂದು ಚೌಕ್ ಬಿಡು, ಯಾಕಂದ್ರ ದೈವಕ್ಕೆ ವಜ್ಜೆ ಆಗೋದು ಬೇಡ.
ನಡಿಲಿ.
ಹೌದ್.